Hello, welcome back to South Indian Kitchen. ಇವತ್ತು ನಾವು ಬಂಗಡೆ ಮೀನು ಸಾಂಬಾರ್ ಹೇಗೆ ಮಾಡೋದು ಅಂತ ನೋಡೋಣ. ಭಾನುವಾರದ ಸ್ಪೆಷಲ್ ಬಂಗಡೆ ಮೀನು ಸಾಂಬಾರ್. ಒಂದೊಂದಾಗಿ ಪದಾರ್ಥ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನು ಅರ್ಧ ಕೆ ಜಿ ಬಂಗಡೆ ಮೀನು ತಗೊಂಡಿದ್ದೀನಿ. ಹಾಗೆ ಅದಕ್ಕೆ ಸೇರಿಸುವಂಥ ಪದಾರ್ಥಗಳು, ಮಸಾಲೆ ಹುರ್ಕೊಳ್ಳೋಕ್ಕೆ ಎಣ್ಣೆ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅರಿಶಿನ ಪುಡಿ, ಆಮೇಲಿಂದ ಅರ್ಧ ಕಪ್ ತೆಂಗಿನಕಾಯಿ, ಇಪ್ಪತ್ತೈದು ಗ್ರಾಮ್ ಹುಣಸೆ ಹುಳಿ ತಗೊಂಡಿದ್ದೀನಿ. ಆಮೇಲಿಂದ ಒಂದು ಅರ್ಧ ಇಂಚಾಗೋಷ್ಟು ಶುಂಠಿ, ಒಂದು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಧನಿಯಾ ಒಂದೆರಡು ಟೇಬಲ್ ಸ್ಪೂನ್ ತಗೊಂಡಿದ್ದೀನಿ. ಅರ್ಧ ಟೇಬಲ್ ಸ್ಪೂನ್ ಬೋಳ್ಕಾಳು ತಗೊಂಡಿದ್ದೀನಿ, ಕಾಳು ಮೆಣಸು, ಹಾಗೆ ಗಸಗಸೆ ಕಾಲು ಟೇಬಲ್ ಸ್ಪೂನು, ಜೀರಿಗೆ ಕಾಲು ಟೇಬಲ್ ಸ್ಪೂನು, ಚಿಟಿಕೆ ಆಗಷ್ಟು ಓಮ್ ಕಾಳು ತಗೊಂಡಿದ್ದೀನಿ ನೋಡಿ. ಹಾಗೆ ಮೆಂತ್ಯ ಒಂದು ಏಳರಿಂದ ಎಂಟು ಹತ್ರ ಒಂದು ಹತ್ತು ಹತ್ತು ತಗೊಂಡಿದ್ದೀನಿ. ಆಮೇಲಿಂದ ಮೀಡಿಯಮ್ ಸೈಜಲ್ಲಿ ಒಂದು ಈರುಳ್ಳಿ, ಒಂದು ಟೊಮೆಟೊ, ಹಾಗೆ ಬ್ಯಾಡಿಗೆ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಒಂದು ಐದಾರು ಬ್ಯಾಡಿಗೆ ಮೆಣಸಿನ್ಕಾಯಿ ಮತ್ತು ಒಂದು ಎಂಟತ್ತು ಗುಂಟೂರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಇವಾಗ ನಾನು ಮೆಣಸಿನ್ಕಾಯಿನ ಫ್ರೈ ಮಾಡ್ತೀನಿ ಹಾಗೆ ವಿತೌಟ್ ಆಯಿಲಲ್ಲಿ. ಫಸ್ಟು ನಾನು ಬ್ಯಾಡಿಗೆ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಳ್ತೀನಿ. ಅದು ದಪ್ಪ ಇದೆ ಅಲ್ವಾ ಸ್ಕಿನ್ನು, ಅದರಿಂದ ಅದನ್ನು ಫಸ್ಟು ಫ್ರೈ ಮಾಡಿ ಆಮೇಲಿಂದ ಗುಂಟೂರು ಮೆಣಸಿನ್ಕಾಯಿ ಹಾಕ್ತೀನಿ. ನಾನು ಮೆಣಸಿನ ಪುಡಿ ಯೂಸ್ ಮಾಡಲ್ಲ, ಮೆಣಸಿನ್ಕಾಯಿ ಪುಡಿ. ಈಗ ನೋಡಿ ಈ ಸ್ಟೇಜಲ್ಲಿ ಹಾಕಿದ್ದೀನಿ. ಇದೆರಡೂ ನೀಟಾಗಿ ವಿತೌಟ್ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ತೀನಿ. ವಿತ್ ಆಯಿಲಲ್ಲೂ ಫ್ರೈ ಮಾಡ್ಬೋದು. ನಾನು ಒಂದೊಂದು ಟೈಮ್ ವಿತ್ ಆಯಿಲು, ಒಂದೊಂದು ಟೈಮ್ ವಿತೌಟ್ ಆಯಿಲ್ ಎರಡೂ ಮಾಡ್ತೀನಿ. ನೋಡ್ಕೊಳ್ಳಿ, ಈ ಥರ ಫ್ರೈ ಮಾಡಿ ಸೈಡಲ್ಲಿ ಎತ್ತಿಟ್ಕೊಳ್ಳೋದು ಇದನ್ನು. ಆಮೇಲೆ ಅದೇ ಪ್ಯಾನೆ ಇಟ್ಟು ಸ್ಟವ್ ಆನ್ ಮಾಡಿ ಆನ್ ಮಾಡಿದ್ದಿದೆ ಆಲ್ರೆಡಿ. ಅದೇ ಪ್ಯಾನೆ ಇಟ್ಟು ಎಣ್ಣೆ ಹಾಕೊಳ್ಬೇಕಾಗತ್ತೆ ಮಸಾಲಕ್ಕೆಲ್ಲ ಫ್ರೈ ಮಾಡೋದಿಕ್ಕೆ. ಸಮುದ್ರ ಮೀನು ಸಾಂಬಾರಿಗೆ ನಾನು ಟೊಮೆಟೊ ಯೂಸ್ ಮಾಡೇ ಮಾಡ್ತೀನಿ. ಡ್ಯಾಮ್ ಮೀನು, ಹೊಳೆ ಮೀನು ಸಾಂಬಾರಿಗೆ ನಾನು ಯೂಸ್ ಮಾಡಲ್ಲ. ನೋಡಿ, ಧನಿಯಾ ಹಾಕ್ತಾ ಇದ್ದೀನಿ. ಧನಿಯಾ ಜೊತೆ ಕಾಳು ಮೆಣಸನ್ನು ಹಾಕಿ ಫಸ್ಟ್ ಸ್ವಲ್ಪ ಹೊತ್ತು ಅದನ್ನು ಫ್ರೈ ಮಾಡ್ಕೊಳ್ಳಿ, ಒಂದು ಹತ್ತು ಸೆಕೆಂಡ್ ಆಗೋಷ್ಟು. ಆಮೇಲೆ ಬೇರೆ ಬೇರೆ ಪದಾರ್ಥಗಳು ಏನು ಎತ್ಕೊಂಡಿದೀವಲ್ವ ಒನ್ ಬೈ ಒನ್ ಹಾಕೊಳ್ತಾ ಹೋಗೋಣ ಒಂದೊಂದಾಗೆ. ನೋಡಿ, ಈ ಥರ ಫ್ರೈ ಆಗಲಿ, ಕಲರ್ is change ಆಗ್ತಿದೆ ನೋಡ್ತಾ ಇದ್ದೀರಲ್ಲ, ಆ ಥರ ಆದಮೇಲೆ ಒಂದೊಂದೇ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ, ಓಮ್ ಕಾಳು ಮತ್ತು ಮೆಂತೆ ಆ್ಯಡ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆ ಜೀರಿಗೆನೂ ಆ್ಯಡ್ ಮಾಡ್ತಾ ಇದ್ದೀನಿ ಎತ್ತಿಟ್ಕೊಂಡಿರೋಂಥದ್ದು. ಹಾಗೆ ಗಸಗಸೆನೂ ಯೂಸ್ ಮಾಡ್ತಾ ಇದ್ದೀನಿ ನೋಡಿ. ಜೊತೆಗೆ ಶುಂಠಿ ಮತ್ತು ಎತ್ತಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಗೆಡ್ಡೆನೂ ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂಚೂರು ಕೈ ಆಡಿಸಿ ಈರುಳ್ಳಿನೂ ಹಾಕೊಳ್ಳಿ. ಹಾಗೆ ಈರುಳ್ಳಿ ಕೂಡ ಹಾಕೋಬೇಕು ಇವಾಗನೇ. ನೋಡಿ, ಈರುಳ್ಳಿ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಈರುಳ್ಳಿನ ಬಾಡಿಸಿ, ಟೊಮೆಟೊ ಹಾಕೋಕ್ಕೂ ಮುಂಚೆ ಸ್ವಲ್ಪ ಬಾಡಲಿ ಈರುಳ್ಳಿ ಬಾಡಿಸ್ಕೊಂಡು ಆಮೇಲೆ ಟೊಮೆಟೊ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನಾನು ಟೊಮೆಟೊ ಏನಕ್ಕೆ ಹಾಕ್ತೀನಿ ಅಂದರೆ, ಇದು ಮೀನು ಸಾಂಬಾರು ಸ್ವಲ್ಪ ಡಿಫ್ರೆಂಟ್ ಬರುತ್ತೆ ಈ ಮೀನು ಟೇಸ್ಟು, ಆದ್ದರಿಂದ ನಾನು ಇದಕ್ಕೆ ಟೊಮೆಟೊ ಆ್ಯಡ್ ಮಾಡ್ತೀನಿ. ನಾನಿಲ್ಲಿ ಚಿಕ್ಕ ಈರುಳ್ಳಿ ಯೂಸ್ ಮಾಡ್ತೀನಿ ಆಲ್ಮೋಸ್ಟು, ಇವಾಗ ಇಲ್ಲ ಅನ್ನೋದಕ್ಕೋಸ್ಕರ ನಾನು ದೊಡ್ಡ ಈರುಳ್ಳಿ ಆ್ಯಡ್ ಮಾಡ್ತಿದ್ದೀನಿ. ಆ ನೋಡಿ, ಈ ಸ್ಟೇಜಲ್ಲಿ ಟೊಮೆಟೊ ಆ್ಯಡ್ ಮಾಡಬೇಕಾಗತ್ತೆ. ಟೊಮೆಟೊ ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿ. ಎಲ್ಲನೂ ಒಂದು ಫುಲ್ ಬಾಯ್ಲ್ ಆಗೋದು ಬೇಡ. ಮ್ಯಾಕ್ಸಿಮಮ್ ಅಂತಂದರೂ ಒಂದು ನೈಂಟಿ ಪರ್ಸೆಂಟ್ ಆ ಥರ ನೈಂಟಿ ಏಯ್ಟಿ ಪರ್ಸೆಂಟ್ ಬಾಯ್ಲ್ ಆಗಲಿ. ಸ್ವಲ್ಪ ಒಂದು ಫಾರ್ಟಿ ಪರ್ಸೆಂಟ್ ಆದಾಗ ಟೊಮೆಟೊ ಬಾಯ್ಲ್ ಆದಾಗ ನಾನು ತೆಂಗಿನಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ಇನ್ನು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಟ್ಟು ಇನ್ನು ಉಳಿದಿರೋದು ತೆಂಗಿನಕಾಯಿ ಬಿಸಿ ಆಗೋಷ್ಟು ಮಸಾಲೆನ ಫ್ರೈ ಮಾಡಬೇಕು. ಹಸಿ ತೆಂಗಿನಕಾಯಿ ಆಗಿರೋದ್ರಿಂದ ಮಸಾಲೆಯಲ್ಲಿ ಫ್ರೈ ಮಾಡಿದ್ರೆ ಅದರದ್ದು ಕೂಡ ಹಸಿ ವಾಸನೆ ನೀಟಾಗಿ ಹೋಗುತ್ತೆ. ಇಲ್ಲಿ ಏನು ಅಂದರೆ ಹಸಿ ವಾಸನೆ ಹೋಗೋಷ್ಟು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಅರಿಶಿನ ಪುಡಿ ಆ್ಯಡ್ ಮಾಡ್ತಿದ್ದೀನಿ. ನಾನು ಮೀನಿಗೆ ಅರಿಶಿನ ಪುಡಿ ಹಾಕಿಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಅರಿಶಿನ ಪುಡಿ ಆ್ಯಡ್ ಮಾಡ್ತೀನಿ. ಮೀನು ಸಾರಿಗೆ ಅರಿಶಿನ ಪುಡಿ ಹಾಕಿದ್ರೇ ಚೆನ್ನಾಗಿರುತ್ತೆ, ಸ್ವಲ್ಪ ಜಾಸ್ತಿಯಾಗಿ ಅದ್ರ ಟೇಸ್ಟ್ ಕೊಡುತ್ತೆ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಆರೋದಕ್ಕೆ ಬಿಡ್ತೀನಿ. ಇದ್ರ ಜೊತೆ ಫಸ್ಟೇ ಫ್ರೈ ಮಾಡಿ ಇಟ್ಕೊಂಡಿದ್ನೆಲ್ಲ ಡ್ರೈ ಆಗಿ ಆ ಮೆಣಸಿನ್ಕಾಯಿನ ಮೇಲೆ ಹಾಕಿ ಆರಕ್ಕೆ ಇಡ್ತೀನಿ. ಆರಾದ್ಮೇಲೆ ನಾವು ಮಿಕ್ಸಿ ಹಾಕೋಬೇಕಾಗತ್ತೆ. ಜಸ್ಟ್ ಈ ಥರ ಮಾಡಿ ಆರಕ್ಕೆ ಇಡ್ತಾ ಇದ್ದೀನಿ. ನೋಡಿದ್ರಲ್ಲ, ಇವಾಗ ಮಿಕ್ಸಿ ಹಾಕಿದ್ದೀನಿ ನೋಡಿ. ಮಿಕ್ಸಿ ಹಾಕಿ ಮಸಾಲೆ ರೆಡಿಯಾಗಿದೆ. ಮಸಾಲೆ ರೆಡಿಯಾಗಿದೆ. ಪಕ್ಕದಲ್ಲಿ ಹುಣಸೆ ಹಣ್ಣು ಕೂಡ ನೀಟಾಗಿ ಅದನ್ನು ಹುಣಸೆ ಹಣ್ಣಿಂದು ಇದೆಲ್ಲ ಇದೆಯಲ್ಲ ಚೆನ್ನಾಗಿ ಕಳ್ದಿ ಜ್ಯೂಸ್ ಮಾತ್ರ ಎತ್ತಿಟ್ಟಿದ್ದೀನಿ ಹುಣಸೆ ಹಣ್ಣದು. ಇವಾಗ ನಾನು ಮಣ್ಣಿನ ಪಾತ್ರೆ ಯೂಸ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಮೀನು ಸಾಂಬಾರಿಗೆ ಮಣ್ಣಿನ ಪಾತ್ರೆ ತುಂಬ ಚೆನ್ನಾಗಿರುತ್ತೆ. ಅದರಿಂದ ನನ್ನ ಒಪಿನಿಯನ್ನು, ನಮ್ಮ ಕಡೆ ಎಲ್ಲ ಇದನ್ನೇ ಮಾಡೋದು, ಅದರಿಂದ ನಾನು ಇದನ್ನೇ ಯೂಸ್ ಮಾಡ್ತಿದ್ದೀನಿ. ಇದ್ರ ಜೊತೆ ಮಸಾಲೆ ಹಾಕಿದ್ದೀನಿ, ನಾನು ಒಗ್ಗರಣೆ ಎಲ್ಲ ಹಾಕಕ್ಕೆ ಹೋಗಲ್ಲ. ಇವಾಗ ನಾನು ಹುಣಸೆ ಹುಳಿನೂ ಆ್ಯಡ್ ಮಾಡ್ತೀನಿ ನೋಡಿ. ಫಸ್ಟು ಮಸಾಲೆ ಜೊತೆ ಹುಣಸೆ ಹುಳಿ ಆ್ಯಡ್ ಮಾಡಿ ಆಮೇಲೆ ನೀರು ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕೋಬೇಕಾಗುತ್ತೆ. ನೋಡಿ, ಆ್ಯಡ್ ಮಾಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಕೊಟ್ಟು ನಮಗೆ ನೀರು ಎಷ್ಟು ಬೇಕು ಅಂತ ಹಾಕೊಳ್ಳಿ. ಮೀನು ಸಾರಿಗೆ ಸ್ವಲ್ಪ ಹಸಿ ಮಸಾಲೆ ಅಲ್ವಾ, ಇದೆಲ್ಲ ಚೆನ್ನಾಗಿ ಕುದಿಬೇಕಲ್ವ, ಆದ್ರಿಂದ ಸ್ವಲ್ಪ ನೀರು ಜಾಸ್ತಿ ಹಾಕಿ ಮೀನು ಮೀನು ಹಾಕೋಕ್ಕೂ ಮುಂಚೆ ಸಾಂಬಾರು ಚೆನ್ನಾಗಿ ಕುದ್ದಿರಬೇಕು. ನಾನಿವಾಗ ಉಪ್ಪು ಹಾಕಿ ಕುದ್ಸೋಕೆ ಇಡ್ತಾ ಇದ್ದೀನಿ, ಬಾಯಿ ಮುಚ್ಚಿಬಿಟ್ಟು. ಅದು ಕುದಿಬೇಕು ಚೆನ್ನಾಗಿ. ಕುದ್ದು ಸಾಂಬಾರು ವಾಸನೆ ಚೆನ್ನಾಗಿ ಬರುತ್ತಲ್ಲ, ಆ ಅದುವರೆಗೂ ಕುದೀಲಿ. ನಾನು ಬಾಯಿ ಮುಚ್ಚಿ ಇಡ್ತೀನಿ ನೋಡಿ. ಇವಾಗ ಸಾಂಬಾರು ಈ ಥರ ಕುದ್ದಿದೆ. ಇವಾಗ ಮೀನು ಹಾಕಿ ನೀಟಾಗಿ ಸೆಟ್ ಮಾಡಬೇಕಾಗುತ್ತೆ.
ಇದೇ ಥರ ಟ್ರೈ ಮಾಡಿ ಹೇಗಿರುತ್ತೆ ಅಂತ ನನಗೂ ಕಮೆಂಟ್ಸಲ್ಲಿ ತಿಳಿಸಿ. ನೋಡಿ, ಈ ಥರ ಮೀನು ಹಾಕ್ತಾ ಇದ್ದೀನಿ. ಚೆನ್ನಾಗಿ ಸೆಟ್ ಮಾಡ್ತೀನಿ. ಇವಾಗ ಮೀನೆಲ್ಲ ಸಾಂಬಾರಲ್ಲಿ ಸೇರ್ಕೋಬೇಕಾಗುತ್ತೆ, ಸೆಟ್ ಮಾಡಿ ಬಿಡಬೇಕು. ಈಗ ಈ ಸ್ಟೇಜಲ್ಲಿ ಉಪ್ಪು ನೋಡಿ, ಸಾಂಬಾರಲ್ಲಿ ಉಪ್ಪು ಕಡಿಮೆ ಇದ್ದರೆ ಈ ಸ್ಟೇಜಲ್ಲಿ ಉಪ್ಪು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಮೀನಿಗೂ ಉಪ್ಪು ಬೇಕಲ್ವಾ, ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ ಈ ಸ್ಟೇಜಲ್ಲೇ. ಆವಾಗನೇ ಮೀನಿಗೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ನೋಡಿ, ಈ ಥರ ಸೆಟ್ ಮಾಡಿಬಿಡಿ. ಮೀನು ಒಳಗಡೆ ಮಸಾಲೆ ಒಳಗಡೆ ಇರಬೇಕು, ಸಾಂಬಾರು ಒಳಗಡೆನೆ. ಇವಾಗ ನಾನು ಇಲ್ಲಿ ಇನ್ನೊಂದು ಪದಾರ್ಥ ಆ್ಯಡ್ ಮಾಡ್ತಿದ್ದೀನಿ, ಕರಿಬೇವಿನ ಸೊಪ್ಪು. ಇದು ಈ ಥರ ಮೇಲೆ ಹಾಕಿದ್ರೆ ಈ ಸ್ಟೇಜಲ್ಲಿ ಕುದಿಯೋದು ಸ್ಮೆಲ್ ಚೆನ್ನಾಗಿರುತ್ತೆ. ಇವಾಗ ಸಾಂಬಾರು ಥಿಕ್ನೆಸ್ ನೋಡಿ ರೆಡಿಯಾಗಿದೆ. ನೋಡಿ ಹೇಗೆ ರೆಡಿಯಾಗಿದೆ, ಮೀನೆಲ್ಲ ಬೆಂದ್ಕೊಂಡಿದೆ. ನೋಡಿದ್ರಲ್ಲ ಹೇಗಿರುತ್ತೆ ಅಂತ ಸಮುದ್ರ ಮೀನು ಸಾಂಬಾರು. ನೀವು ಟ್ರೈ ಮಾಡಿ ಹೇಗಿರುತ್ತೆ ಅಂತ ನಂಗೆ ಕಮೆಂಟ್ಸ್ ಮಾಡಿ. ಹೆಚ್ಚು ಹೆಚ್ಚು ವೀಡಿಯೋಗಳಿಗೆ ನನಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ, ಹೇಗಿದೆ ಅಂತ ಹೇಳಿ. ನೋಡಿದ್ರಲ್ಲ, ಇವಾಗ ಕೊತ್ತಂಬರಿ ಸೊಪ್ಪು ಹಾಕಿ ನಾನು ಆಫ್ ಮಾಡ್ತಿದ್ದೀನಿ. ಬಂಗಡೆ ಮೀನು ಸಾಂಬಾರು ರೆಡಿಯಾಗಿದೆ ಫ್ರೆಂಡ್ಸ್. ನೀವು ಟ್ರೈ ಮಾಡಿ. Thank you.